ದೇಶದಾದ್ಯಂತ ಇದನ್ನ ಹಬ್ಬಿಸಿದ್ದಾರೆ. ಬಿಹಾರದಲ್ಲೂ ವೋಟ್ ಚೋರಿ ಅನ್ನೋ ಕ್ಯಾಂಪೇನ್ಗಳನ್ನ ಮಾಡಿದ್ರು. ಸೊ ಅದರ ಮುಂದುವರೆದ ಭಾಗವಾಗಿ ಇವಿಎಂ ಬೇಡ ನಮಗೆ, ಮತಪತ್ರಗಳನ್ನ ನಾವು ಬಳಸ್ತೀವಿ ಅಂತ ಕರ್ನಾಟಕದಲ್ಲಿ ಪ್ರಯೋಗ ಶುರು ಆಗ್ತಿದ್ಯಾ? ಪ್ರಯೋಗಶಾಲೆಯಾಗಿ ಬಳಕೆ ಆಗ್ತಿದ್ಯಾ?
ಇಲ್ಲ, Actually E V M pattern ಶುರುವಾಗಿದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಒಂದು ಪ್ರಪೋಸಲ್ ಕೊಡ್ತಾರೆ. ಪ್ರಪೋಸಲ್ ಕೊಟ್ಟಂತ ನಂತರ ಅದಕ್ಕೊಂದು ಮೂರ್ತ ರೂಪ ಬಿ ಎಲ್ ಕಂಪನಿ ಮುಖಾಂತರ, ಇದೇ ಬೆಂಗಳೂರಿನ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಮುಖಾಂತರ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೆರಡು ಮೇನಲ್ಲಿ ಒಂದು ಟ್ರಯಲ್ ನಡೆಯುತ್ತೆ.
ಹ್ಮ್
ಎಲ್ಲಿ? ಪುರಾವ ಅನ್ನೋ ಒಂದು ಕೇರಳದ ಒಂದು ಇದರಲ್ಲಿ ಅಲ್ಲಿಂದ ಟ್ರಯಲ್ ನಡೆಯುತ್ತೆ.
ಹ್ಮ್
ತದನಂತರ ಈ ಟ್ರಯಲನ್ನು ಟ್ರಯಲ್ ಮಾಡಿ ಮಾಡಿ ಮಾಡಿ, ಯಾಕಂದರೆ ಕಾಂಗ್ರೆಸ್ ಸರ್ಕಾರನೇ ಆಗಿಂದ ಇದ್ದಂಥದ್ದು, ಏನು ಬಿ ಜೆ ಪಿ ಸರ್ಕಾರ ಆಗಲಿ ಬೇರೆ ಸರ್ಕಾರಗಳು ಕಂಡಿದ್ದೇ ಆಮೇಲೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇಪ್ಪತ್ತೈದು ರಾಜ್ಯಗಳಲ್ಲಿ ಮೊದಲು ಬ್ಯಾ ಬ್ಯಾಲೆಟ್ ಪೇಪರ್ನ ನಿಲ್ಲಿಸಿ, ಬ್ಯಾಲೆಟ್ ಪೇಪರ್ನಿಂದ ಆಗ್ತಿದ್ದಂಥ ಸಮಸ್ಯೆಗಳನ್ನೂ ನಾವಿಲ್ಲಿ ಚರ್ಚೆ ಮಾಡಬೇಕಾಗ್ತದೆ.
ಹ್ಮ್
ಬ್ಯಾಲೆಟ್ ಪೇಪರ್ಗಳಿದ್ದಂಥ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ರು, ಎಷ್ಟೋ ಕಡೆ ಬ್ಯಾಲೆಟ್ ಪೇಪರ್ಗಳಿಗೆ ಬೆಂಕಿ ಇಕ್ಕಿರುವಂಥ ಉದಾಹರಣೆಗಳಿದ್ದಾವೆ. ಆಮೇಲೆ ಬ್ಯಾಲೆಟ್ ಪೇಪರ್ಗಳಿಗೆ ಅವರೇ ಸೀಲ್ ಗುದ್ಕೊಂಡಿರೋ ಉದಾಹರಣೆಗಳಿದ್ದಾವೆ.
ಹ್ಮ್ ಹ್ಮ್
ಸಾಕಷ್ಟು ಕ್ರಿಮಿನಲ್ ಕೇಸ್ಗಳಾಗಿರುವಂಥದ್ದಿವೆ. ಕೆಲವು ಬೂತ್ಗಳಲ್ಲಂತೂ ಇಂಟರ್ ಇಂಟರ್ನಲ್ ಬೂತ್ಗಳಲ್ಲಂತೂ ಅಲ್ಲಿದ್ದ ಜನನ ಎದುರಿಸಿ ಓಡಿಸಿ ಅವ ಅವತ್ತು ಅವತ್ತು ಒಂದು ಕಾಲಘಟ್ಟದಲ್ಲಿ ಕಾಂಗ್ರೆಸ್ ಗೂಂಡಾಗಾರಿಕೆ ಯಾವ ಮಟ್ಟಕ್ಕಿತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅನ್ನೋದನ್ನ ನಾವು ಸಾಕಷ್ಟು ಪ್ರಕರಣಗಳಲ್ಲಿ ನೋಡ್ತಾ ಬಂದಿದ್ದೀವಿ.
ಬೂತ್ ಕ್ಯಾಪ್ಚರಿಂಗ್ ನಡೆದಿದೆ. ಹ್ಮ್
ತದನಂತರ ನೈಂಟಿ ಏಯ್ಟಲ್ಲಿ ಜನಕ್ಕೆ ಅಟ್ಲೀಸ್ಟ್ ಒಂಚೂರು ಬ್ಯಾಲೆಟ್ ಪೇಪರ್ ಬಂದಾಗ ಅಟ್ಲೀಸ್ಟ್ ಕೌಂಟಿಂಗ್ ಟೈಮಲ್ಲೂ ಅಷ್ಟೇ ನೋಡಿ, ಕೌಂಟಿಂಗ್ ಅಂತ ಹೋದಾಗ ಮೂರ್ ಮೂರು ದಿನ ಮಾಧ್ಯಮಗಳಲ್ಲಿ ಜನ ಇಡೀ ದಿನ ಕಾದಿರೋದು. ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ಉತ್ತರಹಳ್ಳಿ ಅಂತ ಒಂದು ಕ್ಷೇತ್ರ ಇತ್ತು. ಆ ಕ್ಷೇತ್ರದಲ್ಲಿ ಆರರಿಂದ ಎಂಟು ಲಕ್ಷ ಹತ್ತು ಲಕ್ಷ ವೋಟರ್ಸ್ ಇರ್ತಾ ಇದ್ರು.
ಹ್ಮ್
ಅದೊಂದು ಕಾನ್ಸ್ಟೆನ್ಸಿ ಕೌಂಟ್ಲಿ ಕೌಂಟಿಂಗ್ ಮಾಡ್ಲಿಕ್ಕೆ ಮೂರರಿಂದ ನಾಲ್ಕು ದಿನ ಸಮಯ ಬೇಕಾಗ್ತಾ ಇತ್ತು. ತದನಂತರ ಇಪ್ಪತ್ತೈದು ಸ್ಟೇಟ್ಗಳಲ್ಲಿ ಟ್ರಯಲ್ಸ್ ಮಾಡಿದಾಗ ಕಾಂಗ್ರೆಸ್ನವ್ರಿಗೆ ಯಾವ ಸಮಸ್ಯೆನೂ ಇರಲಿಲ್ಲ.
ಹ್ಮ್
ಎರಡ್ ಸಾವಿರದ ಒಂದರಲ್ಲಿ ಐನೂರ ನಲ್ವತ್ಮೂರು ಕಾನ್ಸ್ಟೆನ್ಸಿಗೂ ಎಂ ಪಿ ಎಲೆಕ್ಷನ್ಗೆ ಬಳಕೆ ಆದಾಗ ಅವ್ರದ್ದು ಮೆಜಾರಿಟಿ ಬಂದಾಗ ಸಮಸ್ಯೆ ಇರಲಿಲ್ಲ.
ಹ್ಮ್
ಯಾವಾಗ ಕುಣಿಲ, ನಮ್ಮ ಕಡೆ ಒಂದು ಅತ್ಯದ್ಭುತ ಗಾದೆ ಹೇಳ್ತಾರೆ, ಕುಣಿಲಾರ್ದವಳು ನೆಲ ಡೊಂಕು ಅಂತಾಳೆ ಅಂತ.
ಹ್ಮ್
ಆ ರೀತಿ ಇವ್ರು ಕಾಂಗ್ರೆಸ್ನವ್ರದ್ದು ಏನಾಗ್ಬಿಡ್ತು, ಪಾಪ ಅವ್ರಿಗೆ ಏನೇನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಕಳೆದ ಹದಿನೈದು ವರ್ಷದಿಂದ, ಏನೇನ್ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ತಗೊಂಡೋಗುವಂತ ನರೇಶನ್ ಆಗ್ಲಿ ಅಜೆಂಡಾ ಆಗ್ಲಿ ಯಾವುದು ಸಕ್ಸಸ್ಫುಲ್ ಆಗಿ ಕಾಣ್ತಾ ಇಲ್ಲ. ಒಂದು ನರೇಶನ್ ಬಿಲ್ಡ್ ಮಾಡಕ್ ಆಗ್ತಾನೆ ಇಲ್ಲ ಪಾಪ ರಾಹುಲ್ ಗಾಂಧಿ ಅವ್ರ ಕೈಲಿ. ಇಂಥ ಪರಿಸ್ಥಿತಿಲಿ ಇದ್ದಾಗ ಈ ಡ್ಯಾನ್ಸ್ ಮಾಡಕ್ಕೆ ಅಂತ ಹೋದಂತ ಹೆಣ್ಮಕ್ಳು ಡ್ಯಾನ್ಸ್ ಮಾಡಕ್ ಬರ್ದಿದ್ದವಳು ಏನ್ ಹೇಳ್ತಾಳೆ, ಕಡೆಗೆ ಅಲ್ಲಿರೋ ನೆಲನೇ ಸರಿ ಇಲ್ಲ. ಹಾಗಾಗಿ ಇವ್ರದ್ದು ಏನಾಗ್ತಾ ಇದೆ, ಈ ಈ ಹಿಟ್ ಅಂಡ್ ರನ್ ಆಗಿದೆ. ಮೊನ್ನೆ ಕೂಡ ಸಾಕಷ್ಟು ಮಾಧ್ಯಮಗಳಲ್ಲಿ ಚರ್ಚೆ ಮಾಡಿದ್ರಿ, ಮತ ಚೋರಿ ಆಗಿದೆ ಮತ ಚೋರಿ ಆಗಿದೆ ಅಂತ. ಈಗ ಸಾಕಷ್ಟು ಪ್ರಶ್ನೆಗಳು ಚುನಾವಣಾ ಆಯೋಗ ಅವ್ರ ಮುಂದೆ ಇಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿದ್ದಾರೆ ರಾಹುಲ್ ಗಾಂಧಿ ಅವರು? ಬೆಂಗಳೂರಿನಲ್ಲಿ ಬಂದು ಪಾದಯಾತ್ರೆ ಮಾಡಿದ್ರಿ, ಎಲ್ಲೋದ್ರಿ ನೀವು? ದಯವಿಟ್ಟು ಅಟ್ಲೀಸ್ಟ್ ಚುನಾವಣಾ ಆಯೋಗಕ್ಕೆ ನೀವು ಉತ್ತರ ಕೊಡಿ.
ಹ್ಮ್
ಅವ್ರು ಅದನ್ನ ಹೇಳ್ತಾ ಇದ್ದಾರೆ. ನಿಮ್ಗೆ ಉತ್ತರ ಕೊಡೋ ಅಷ್ಟು ಪುರ್ಸೋತಿಲ್ಲ ಅಂದ್ರೆ ನೀವು ಇನ್ನೇನು ಎಲೆಕ್ಷನ್ ಮಾಡ್ತೀರಿ ಅಲ್ವಾ?
ಹ್ಮ್ ಹ್ಮ್
ಈಗ ಇದು ಅದು ಸ್ವತಂತ್ರವಾದ ಸಂಸ್ಥೆ, ಯಾವುದೇ ಪಕ್ಷ ಬಂದಾಗೂ ಅಷ್ಟೇ ಚುನಾವಣೆ ಮಾಡ್ಬೇಕಾಯ್ತು, ಅದೊಂದು ಸ್ವತಂತ್ರವಾದ ಸಂಸ್ಥೆ, ಚುನಾವಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಇ ವಿ ಎಂ ಆಗ್ಲಿ ಬ್ಯಾಲೆಟ್ ಆಗ್ಲಿ ಮತ ಕಳ್ಳತನ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ನಮ್ಮಲ್ಲಿ ಮತದ ಸಿಸ್ಟಮೇ ಸರಿ ಮಾಡಿಲ್ಲ ಮೊದಲಿಂದನೂ, ಸಾಕಷ್ಟು ಅಲ್ಲಿ ಎರರ್ಸ್ಗಳು ಬರ್ತಾ ಇದ್ದಾವೆ. ಅದನ್ನ ಬದಲಾವಣೆ ಮಾಡೋ ಕಡೆಗೆ ಇದ್ದಂತ ನಾವು ಅರವತ್ತು ವರ್ಷ ದೇಶ ಆಳಿದೀವಿ, ಎಪ್ಪತ್ತು ವರ್ಷ ದೇಶ ಆಳಿದೀವಿ ಅಂತ ಕಾಂಗ್ರೆಸ್ ಹೇಳ್ತಾ ಇದಾರಲ್ಲ, ಅರವತ್ತು ವರ್ಷದಿಂದ ನೀವು ಕೊಟ್ಟಂಥದ್ದೇನು ಚುನಾವಣೆ ಪ್ರಕ್ರಿಯೆಗೆ? ಅದನ್ನು ನೀವು ಒಂದ್ಸತಿ ಯೋಚನೆ ಮಾಡ್ಬೇಕಾಗ್ತದೆ. ಇವತ್ತು ಇ ವಿ ಎಂ ಬಿಟ್ಟು ಇದನ್ನ ತನ್ನಿ ಅಂತ ಹೇಳ್ತೀರಿ. ಅವತ್ತಿಂದ ಎರಡ್ ಸಾವಿರದ ಒಂದರಿಂದ ಇ ವಿ ಎಂ ಬಂದಾಗ ನಿಮಗೆ ಸಮಸ್ಯೆ ಇರಲ್ಲ, ಕಳೆದ ಎಲೆಕ್ಷನ್ ಇಂದ ನಿಮಗೆ ಸಮಸ್ಯೆ ಆಗ್ತಾ ಇದೆ. ಬೆಂಗ್ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಸೀಟಿ ಗೆದ್ದಾಗ ನಿಮಗೆ ಇ ವಿ ಎಂ ಸಮಸ್ಯೆ ಕಾಣ್ಲಿಲ್ಲ. ಯಾವಾಗ ನೀವು ಪಾರ್ಲಿಮೆಂಟಲ್ಲಿ ಒಂಚೂರು ಏರುಪೇರು ಕಾಣ್ತೋ ಅವಾಗ ಸಮಸ್ಯೆ ಕಾಣ್ತಾ ಇದೆ. ಮತಕಳ್ಳತನ ಮತಗಳ್ಳತನ ಅಂತ ಹೇಳ್ತಾ ಇದ್ದೀರಿ. ನಿಮ್ಮದೇ ಕ್ಷೇತ್ರಗಳಲ್ಲಿ ನನ್ನ ಲಾಸ್ಟ್ ಟೈಮ್ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ಈಗ ಇದೇ ಪ್ಯಾನಲ್ ಅಲ್ಲಿ ಮೂರ್ ಮೂರು ನಾಲ್ಕು ನಾಲ್ಕು ಪ್ಯಾನಲ್ಗಳು ಸಮಯನ ತಗೊಂಡಿದ್ದೀವಿ ನಾವು ಮತಕಳ್ಳತನದ ವಿಚಾರದಲ್ಲಿ ನೀವು ಚರ್ಚೆ ತೆಗೆದಾಗ. ಸರಿ, ನೀವು ಮಾಡುವಾಗ ಏನಾಗಿತ್ತು? ಯಾಕೆ ನಿಮ್ಮ ಅಧಿಕಾರ ಇದೆ, ಇವತ್ತು ಕಾಂಗ್ರೆಸ್ ಸರ್ಕಾರನೇ ಇದೆ, ಮಾಡ್ಬೋದಿತ್ತಲ್ಲ. ಮತಕಳ್ಳತನ ಆಗಿದೆಯಲ್ಲ, ನೀವು ಸಾಕಷ್ಟು ಕಡೆ ಇವಾಗ ಏನು ಟ್ರಯಲ್ ಅಂಡ್ ಎರರ್ ಮಾಡ್ತಾ ಇದ್ದೀರಲ್ಲ, ಅದ್ರದ್ದೆಲ್ಲ ನೀವು ಒಂದು ಕಂಪ್ಲೇಂಟ್ ಅಂತ ತಗೊಳ್ಳಿ. ಬೇಡ, ನಿಮ್ಗೆ ಅಷ್ಟೊಂದು ಇದ್ದಿದ್ರೆ ನೂರ ಮೂವತ್ತಾರು ಜನನು ರಾಜೀನಾಮೆ ಕೊಡಿಸ್ಬಿಡಿ. ಯಾಕೆಂದ್ರೆ ಇ ವಿ ಎಂ ಇಂದನೂ ತೊಂದರೆ ಆಗಿದೆ, ಮತಕಳ್ಳತನೂ ಆಗಿದೆ. ಬನ್ನಿ ಎಲೆಕ್ಷನ್ಗೆ, ನಿಮ್ದೇ ರೀತಿ ಬನ್ನಿ. ಮತ್ತೆ ಮತ್ತೆ ಸುಪ್ರೀಂ ಕೋರ್ಟ್ ಕೂಡ ಕರೆಯುತ್ತೆ ನೋಡಿ ಕೋರ್ಟ್ನ.
ರೈಟ್ ಇದೆ
ಈಗ ನನ್ನ ಸ್ನೇಹಿತರು ಎಂಡ್ರಾಸ್ ಮಾಡಿದ್ರು, ಬಿಜೆಪಿ ವಕ್ತಾರರು ಎಷ್ಟು ಚೆನ್ನಾಗಿ ಎಂಡ್ರಾಸ್ ಮಾಡಿದ್ರು ಅಂದ್ರೆ, ಕೋರ್ಟ್ ಕರೆಯುತ್ತೆ, E V M hack hack ಮಾಡೋರು ಯಾರಾನ ಇದ್ರೆ ಚಾಲೆಂಜ್ ಮಾಡಿ ಕರೆಯುತ್ತೆ. ಒಂಬತ್ತು ಕೋರ್ಟ್ಗಳಲ್ಲಿ ಟ್ರಯಲ್ಸ್ ನಡೆದು ಒಂಬತ್ತು ಕೋರ್ಟ್ಗಳಲ್ಲೂ ಇ ವಿ ಎಂ ಹ್ಯಾಕ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಇದ್ದಾರೆ. ಮತ್ತೆ ಟೆಕ್ನಿಕಲಿ ಅಷ್ಟೊಂದು ಮುಂದುವರೆದಿದ್ದೀವಿ, ನೀವು ತಿರ್ಗಾ ನಮ್ಮನ್ನ ಹಳೆ ಶಿಲಾಯಿಗೆ ತಗೊಂಡೋಗ್ಬೇಕು ಅನ್ನೋ ಒಂದು ಪ್ರಯತ್ನ ಏನೋ ಕಾಂಗ್ರೆಸ್ ಇಂದ ನಡೀತಾ ಇದೆಯಾ? ಗ್ರೇಟರ್ ಬೆಂಗಳೂರು ಅಂತ ಅನೌನ್ಸ್ ಮಾಡ್ಕೊಂತ ಇದ್ದೀರಿ. ನಾವು ಏನು ಈ ಇ ವಿ ಎಂ ಬಿಟ್ಟು ಮತ್ತೆ ಪೇಪರ್ಗೆ ಹೋಯ್ತೀವಿ ಅಂದ್ರೆ, ಗ್ರೇಟರ್ ಬೆಂಗಳೂರಿನಲ್ಲಿ ಇವತ್ತು ಕಂಪ್ಯೂಟರ್ ಸಿಸ್ಟಮ್ಗಳೆಲ್ಲ ಇಟ್ಟಿದ್ದೀರಲ್ಲ, ಅದನ್ನ ಇಟ್ಬಿಟ್ಟು ಮತ್ತೆ ಪುಸ್ತಕಕ್ಕೆ ಬರ್ತೀರಾ ಅನ್ನೋದು ನನ್ನನ್ನು ಕಾಡೋ ಅಂತ ಪ್ರಶ್ನೆ.
ರೈಟ್ ರೈಟ್ ಇವಾಗ ಬಿಹಾರ ಎಲೆಕ್ಷನ್ ಆಗ್ತಾ ಇದೆ, ಇದರ ಜೊತೆಗೆ ಶುರುವಾಗಿದ್ದೆ ಈ ಮತಚೋರಿ, ವೋಟ್ ಚೋರಿಯ ಕ್ಯಾಂಪೇನ್ ಶುರುವಾಗಿದ್ದೆ ಕರ್ನಾಟಕದಿಂದ. ಸೊ ಇದನ್ನೇ ಒಂದು ಪ್ರಯೋಗಶಾಲೆ ಮಾಡ್ಕೊಳ್ತಾ ಇದೆಯಾ ಕಾಂಗ್ರೆಸ್ ಅದನ್ನು ಪ್ರೂವ್ ಮಾಡೋದಕ್ಕೆ? ಎಸ್, ನಾವು ಹೇಳ್ತಾ ಇರೋದು ನಿಜ ಅಂತ.
ಭಾವನವ್ರೆ, ನಂದೊಂದು
ಬಂದು
ಓಕೆ ಓಕೆ ಒಂದೇ ನಿಮಿಷ.
ಇಂಟರ್ವೆನ್ಷನ್ ಇದೆ ಇಂಟರ್ವೆನ್ಷನ್ ಇದೆ ನಮ್ಮ ಸ್ನೇಹಿತರು ಕಶ್ಯಪ್ ಅವರು ಒಂದು ಮಾತು ಹೇಳಿದ್ರು.
ಹಾ, ರಾಜುಗೌಡ್ರು.
ನಾವು ಆ್ಯಕ್ಚುಲಿ ಇಲ್ಲಿ ಚರ್ಚೆ ಮಾಡ್ತಾ ಇರೋ ವಿಚಾರ ಇ ವಿ ಎಂ ಬಗ್ಗೆ ಅನ್ನೋದು ಸ್ಪಷ್ಟತೆ ಇದೆ. ಅವ್ರು ಹೇಳಿದ್ರು ಏಳು ಸಾವಿರದ ನಾನ್ನೂರು ಓಟು ಆಳಂದದಲ್ಲಿ ತೆಗೆದಾಕಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ. ಇನ್ನೊಂದು ಕಡೆ ಹೇಳಿದ್ರು ಹತ್ತು ಬೈ ಇಪ್ಪತ್ತರಲ್ಲಿ ಹರಿಯಾಣದ ಅಲ್ಲಿ ಇಲ್ಲಿ ವಿದ್ಯಾರ್ಥಿಗಳನ್ನೆಲ್ಲ ಕರ್ಕೊಂಬಂದು ಶಿರಡಿಲಿ ವೋಟ್ ಮಾಡಿಸಿದ್ರು ಅಂತ. ಬಹುಶಃ ಎಲೆಕ್ಷನ್ ಕಾನ್ಸೆಪ್ಟ್ ಏನಂದ್ರೆ, ಪಾಪ ರಾಹುಲ್ ಗಾಂಧಿಯವರು ಸೀದಾ ಎಂ ಪಿಯಿಂದ ಬಂದವರು, ಕಾನ್ಸೆಪ್ಟ್ ಬಹುಶಃ ನನ್ನ ನನ್ನ ಮಟ್ಟಕ್ಕೆ ಅವ್ರಿಗೆ ತಿಳಿದಿಲ್ಲ ಅಂತ ಅನ್ಕೊಂತೀನಿ. ಯಾಕೆ ಗೊತ್ತಾ, ಒಂದು ಎಲೆಕ್ಷನ್ ಮಾಡಬೇಕು ಅಂತ ಹೋದಾಗ ಒಂದು ಬೂತಲ್ಲಿ ಓಟ್ಗೆ ಹೋಗ್ತೀವಿ. When you are coming to voting, voting ಬಂದಾಗ ಎಲ್ಲ ಪಕ್ಷದ ಮೂರು ಜನ ಕೂತಿರ್ತೀವಿ. ಕಾಂಗ್ರೆಸ್ನವ್ರು ಇರ್ತಾರೆ, ಬಿ ಜೆ ಪಿಯವರು ಇರ್ತಾರೆ, ಜೆ ಡಿ ಎಸ್ ಅವರು ಇರ್ತಾರೆ. ಆ ಒಂದು ಓಟನ್ನ ನೀವು ವೋಟ್ ಮಾಡೋಕ್ಕೂ ಮುಂಚೆ ಆ ವ್ಯಕ್ತಿ ಯಾರು ಅಂತ ತೋರಿಸ್ತಾರೆ. ಅಲ್ಲಿರೋ ಎಲೆಕ್ಷನ್ ಆಫೀಸರ್ ಹೇಳ್ತಾನೆ, ನೋಡ್ರಿ ಇಂಥವ್ರೊಬ್ರು ವೋಟ್ ಮಾಡ್ಲಿಕ್ಕೆ ಬಂದಿದ್ದಾರೆ, ನಿಮ್ಮಲ್ಲಿ ಒಂದು ಶೀಟ್ ಇಟ್ಕೋತೀರಿ, ಆರು ತಿಂಗಳು ಮುಂಚೆನೆ ಎಲೆಕ್ಷನ್ ಕಮಿಷನ್ ನಿಮಗೆ ಸಂಪೂರ್ಣ ದಾಖಲಾತಿಗಳನ್ನ ಕೊಡುತ್ತೆ, ಇವು ಇಲ್ಲಿ ಇಲ್ಲಿ ಯಾವ ಆ್ಯಡ್ ಆಗಿದೆ ಆ್ಯಡ್ ಆಗಿಲ್ಲ ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಹೇಳುತ್ತೆ. ಮೂರು ಪಕ್ಷಗಳಿಗೂ ನಾವು ಮೊದಲೇ ಅಪ್ಲಿಕೇಶನ್ ಹಾಕೊಂಡು ಅಷ್ಟನ್ನು ತಗೊಂಡಿರ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಆ್ಯಡ್ ಮಾಡಿದ್ದಾರೆ ಆ್ಯಡ್ ಮಾಡಿದ್ದಾರೆ ಈ ಚುನಾವಣಾ ಆಯೋಗ ಸರಿ ಇಷ್ಟು ಆರು ತಿಂಗಳು ಮುಂಚೆನೆ ಆ್ಯಡ್ ಮಾಡಿದ್ರು, ನಿಮಗೆ ಅಲ್ಲಿ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ಒಂದು ಅವಕಾಶ ಇರ್ತದೆ, ನೀವು ಅಬ್ಜೆಕ್ಷನ್ ಹಾಕಿಲ್ಲ.
Okay
ತದನಂತರ ಮತಕಳ್ಳತನ ಆಗಿದೆ ಮತಕಳ್ಳತನ ಆಗಿದೆ ಅಂತಾರಲ್ಲ, ನೀವು ಬೂತಲ್ಲಿ ನಿಮ್ಮ ಕಾರ್ಯಕರ್ತರು ಯಾರು ಕೂತಿರ್ಲಿಲ್ವಾ ಅನ್ನೋದು ಪ್ರಶ್ನೆ. ಹಂಗಾದ್ರೆ ಕಾಂಗ್ರೆಸ್ನವ್ರು ಅವತ್ತಿಂದ ಕಣ್ಣು ಮುಚ್ಚಿ ಕೂತಿದ್ರಾ? ಈಗ ನಿಮ್ದು ನಿಮ್ ನಿಮ್ಮವರ ಕ್ಷೇತ್ರಗಳಲ್ಲಿ ಝೀರೋ ಎರರ್ ಅಂತ.
okay Kashyap
ಒಂದ್ ನಿಮಿಷ ಸರ್, let me finish, ಒಂದ್ ನಿಮಿಷ ಮಿನಿ ಫಿನಿಶ್
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ರಾಜುಗೌಡರು.
okay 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 okay
ಮಾಡ್ಬಿಡ್ತೀನಿ, ಆಮೇಲೆ ಆರಾಮಾಗಿ ಹೇಳಿ ನೀವು. ಇವರು ನಾವು ಮಾತಾಡ್ತಾ ಇರೋದು ಇ ವಿ ಎಂ ವಿಚಾರ, ಮತಕಳ್ಳತನದ ವಿಚಾರ ಮಾತಾಡ್ತಾ ಇದ್ರೆ ಮತಗಳ್ಳತನ ಹೆಂಗಾಗುತ್ತೆ ಅನ್ನೋದು ಕೂಡ ಅವರು ಸ್ಪಷ್ಟವಾಗಿ ಸ್ಪಷ್ಟೀಕರ್ ಸ್ಪಷ್ಟೀಕರಣ ಕೊಡಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ಮತಗಳ್ಳತನ ಆಗಿದ್ರೆ ನೀವು ಎಲೆಕ್ಷನ್ ಮುಂಚೆ ಆರು ತಿಂಗಳು ಮುಂಚೆ ನಿಮ್ಗೆ ಚುನಾವಣಾ ಆಯೋಗ ಕರೆಯುತ್ತೆ, ಮತ್ತೆ ನೀವು ಚಾಲೆಂಜ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ವೋಟ್ಗಳ ಏಳ್ ಸಾವಿರದ ನಾನೂರು ವೋಟ್ಗಳನ್ನ ತೆಗೆದಾಕೋ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೆ ಅಬ್ಜೆಕ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ, ನೀವು ಯಾಕೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ? ಹಂಗಾದ್ರೆ ನಿಮ್ಮ ಎಷ್ಟು ಕ್ಷೇತ್ರಗಳಲ್ಲಿ ನೀವು ಈ ಕೆಲಸಗಳನ್ನ ಮಾಡಿದೀರಾ, ಎಷ್ಟು ವೋಟ್ಗಳು?
okay
ಅದಕ್ಕೆ ನಾನು ಹೇಳಿದ್ದು ನಿಮ್ಗೆ ಅಷ್ಟೊಂದು. ಈಗ ಆಳಂದ ಕ್ಷೇತ್ರ ಬಿಜೆಪಿ ಅವರು ಇದ್ದಾರೆ ಅಂದ್ರೆ ನೂರ ಮೂವತ್ತಾರು ಕ್ಷೇತ್ರಗಳನ್ನು ತನಿಖೆಗೊಳಪಡಿಸಿ, ನಿಮ್ದೇ ಸರ್ಕಾರ ಇದೆ, ನಿಮ್ಮಲ್ಲಿ ಎಷ್ಟು ಮತಗಳ್ಳತನಗಳಾಗಿದ್ದಾವೆ ಏನು ಎತ್ತ ಅಂದ್ರೆ.
right
ಹಂಗಾದ್ರೆ ಕಾಂಗ್ರೆಸ್ ಇವ ಇಷ್ಟು ವರ್ಷದಲ್ಲಿ ರಾಜ್ಯದಲ್ಲಿ ಆಡಳಿತನೇ ಮಾಡಿಲ್ವಾ, ದೇಶದಲ್ಲಿ ಆಡಳಿತನೇ ಮಾಡಿಲ್ವಾ? ಹಂಗಾರೆ ಚುನಾವಣೆ ಅನ್ನೋ ಪ್ರಕ್ರಿಯೆ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದ್ಮೇಲೆ ಎಪ್ಪತ್ತು ವರ್ಷ ಮತ್ತೆ ರಾಜ್ಯ ಯಾವ ಆಧಾರದ ಮೇಲೆ, ದೇಶ ಯಾವ ಆಧಾರದ ಮೇಲೆ ಆಳಿದ್ರಿ ಅನ್ನೋದನ್ನ ನೀವು ಸ್ಪಷ್ಟಪಡಿಸಿ ಈಗ ಹೇಳಿ.
okay Kashyap Kashyap ಕೆಲವೊಂದು ವಿಷಯಗಳು ಮೂವತ್ತು ಮೂವತ್ತೆರಡು ಕಂಪ್ಲೇಂಟ್ಗಳು ಕೊಟ್ಟಿದ್ದೀವಿ, ಒಂದನ್ನಾದ್ರೂ ರಾಜ್ಯ ಚುನಾವಣಾ ಆಯೋಗ, ರಾಷ್ಟ್ರೀಯ ಚುನಾವಣಾ ಆಯೋಗ ಪರಿಗಣಿಸಿದ್ಯಾ?
ನೋಡಿ, ಇವಾಗ ಒಳ್ಳೆ
ನಾವು ಕಂಪ್ಲೇಂಟ್ ಕೊಡ್ತೀವಿ, ಅವ್ರೇನು ಯೋಚನೆ ಮಾಡೋದಿಲ್ಲ, ಅವ್ರು ಪ್ರಶ್ನೆ ಮಾಡಿದ್ದಕ್ಕೆ ನಾವು ಉತ್ತರ ಕೊಡೋದು ಯಾವ ನ್ಯಾಯ ಅಂತ ಕೇಳ್ತಿದ್ದಾರೆ.
ಇಲ್ಲ, ಅದಕ್ಕಿಂತ ಮುಂಚೆ ನನ್ನ ಸ್ನೇಹಿತರು ತುಂಬ ವ್ಯಾಲಿಡ್ ಪಾಯಿಂಟ್ ಎತ್ತಿದ್ರು. ಚಿಲುಮೆ ಸಂಸ್ಥೆ ಮೇಲೆ ಕಂಪ್ಲೇಂಟ್ ಚಿಲುಮೆ ಸಂಸ್ಥೆ ಮೇಲೆ ಕಂಪ್ಲೇಂಟ್ ಕೊಟ್ಟು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೋತು ಅಂತ ಹೇಳಿದ್ರು.
ಹ್ಮ್
ಆಮೇಲೆ ನೂರಾರು ಓಟ್ಗಳು ಸಾವಿರಾರು ಓಟ್ಗಳು ಸತ್ತಿರೋರು ಬಂದು ರಾಹುಲ್ ಗಾಂಧಿ ಜೊತೆ ಟೀ ಕುಡಿದ್ರು ಅಂತ ಹೇಳ್ತಾ ಇದ್ದಾರೆ.
ಟೀ ಕುಡಿದ್ರು ಅಂತ
ಬಹುಶಃ ಚುನಾವಣೆ ಪ್ರಕ್ರಿಯೆ ಮತ್ತೆ ವೋಟಿಂಗ್ ಪ್ರಕ್ರಿಯೆ ಮತ್ತೆ ವೋಟನ್ನು ಯಾವ ರೀತಿ ನಡೆಸ್ತಾರೆ ಅನ್ನೋದನ್ನ ನಮ್ಮ ಕಾಂಗ್ರೆಸ್ ಸ್ನೇಹಿತರೆಲ್ಲ ಮರ್ತಂತಿದೆ. ಈಗ ನೋಡಿ, ನಾವು ವೋಟರ್ ಲಿಸ್ಟನ್ನು ಸೇರ್ಸೋದು ಯಾರ ಮುಖಾಂತರ? ಚುನಾವಣಾ ಆಯೋಗದನ್ನೇ ಒಬ್ಬ ಕಂಟ್ರೋಲಿಂಗ್ ಅಧಿಕಾರಿ ಇರ್ತಾರಷ್ಟೇ. ಆದ್ರೆ ಇಲ್ಲಿ ಕೆಳಗಿರುವಂತ ನಾವು ತಹಸೀಲ್ದಾರ್ಗಳನ್ನಾಗಿರ್ಬೋದು, ಟೀಚರ್ಸ್ಗಳನ್ನಾಗಿರ್ಬೋದು, ಇಲ್ಲಿರುವಂಥ ಅಧಿಕಾರಿಗಳನ್ನೇ ತಗೊಂಡು B B M P limit. ಈಗ ಮೊನ್ನೆ ಎಲ್ಲ ನಾವು ಜಾತಿ ಗಣತಿ ವಿಚಾರದಲ್ಲಿ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸ್ ಬಂದಾಗ ಜನ ಎಲ್ಲ ಸಾಕಷ್ಟು ವಿರೋಧ ಮಾಡಿದ್ರು, ಮಾಧ್ಯಮಗಳು ಕೂಡ ವಿರೋಧ ಮಾಡಿದ್ವು. ಅದು ಯಾವ ಸರ್ಕಾರ ಇದ್ದಾಗ ಮಾಡಿ ಅಂತದನ್ನ ಅನ್ನೋದನ್ನ ಒಂಚೂರು ಮನವರಿಕೆ ಮಾಡ್ಕೊಳ್ಳಿ. ಅಂದ್ರೆ ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಸತ್ತಿರೋರ್ನ ಸೇರಿಸಿರೋದು, ಬದುಕಿರೋರ್ನ ಸೇರಿಸೋದು. ಮತ್ತೆ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ಓದ್ದಂಗಿತ್ತು, ಸೋನಿಯಾ ಗಾಂಧಿ ಅವರು ಇದು ಕ್ಯಾನ್ಸಲ್ ಆಗೋಕ್ಕೂ ಮುಂಚೆನೆ ಕೂಡ ಅವರು ಇದನ್ನ ವೋಟರ್ I D card ಮಾಡಿಸ್ಕೊಂಡಿದ್ರು, city
citizenship ಪಡೆಯೋಕ್ಕಿಂತ
citizenship ಸಿಗೋದಕ್ಕೆ ಮುಂಚೆ.
ಸಿಟಿಸನ್ಶಿಪ್ ಕ್ಯಾನ್ಸಲ್ ಮಾಡಿಸ್ಕೊಳ್ಳೋಕ್ಕೂ ಮುಂಚೆನೆ. ಅಂದ್ರೆ ನೀವು ದೊಡ್ಡ ಸ್ತರದಲ್ಲಿರುವಂಥ ಲೀಡರ್ಗಳಿಗೆ ನಿಮಗೆ ಕಾಮನ್ ಜ್ಞಾನ ಇಲ್ಲ ಅಂದ್ರೆ, ಈಗ ಯಾರ್ದೋ ಒಬ್ಬಂದು ಎರಡೆರಡು ಕಡೆ ವೋಟರ್ I D card ಇದೆ ಅಂತ ಹೇಳ್ತಾರೆ, ಅವನು ಅಲ್ಲಿಂದ ಈಗ ಮೈಸೂರಿಂದ ಬೆಂಗಳೂರಿಗೆ ಬಂದಿರ್ತಾನೆ, ಅವನು ಆಗಿರಲ್ಲ ಕೆಲವು ಸಾರಿ, ಅದನ್ನ ಜವಾಬ್ದಾರಿ ತಗೋಬೇಕಾಗಿರೋದು ಯಾರು? ಅದಕ್ಕೆ ಅಂತಾನೆ ನಿಮಗೆ ಚುನಾವಣಾ ಆಯೋಗ ಆರು ತಿಂಗಳು ಮುಂಚೆ ನಿಮಗೆ ಟೈಮ್ ಕೊಡ್ತದೆ, ನೀವು ಚೆಕ್ ಮಾಡಿ ಅಂತೇಳಿ ನಿಮ್ಗೆ ಲಿಸ್ಟ್ ಕೊಡುತ್ತೆ. ಈಗ ಲಕ್ಷ ವೋಟ್ ಅಲ್ಲ, ಖಂಡಿತವಾಗ್ಲು ನಾನು ಹೇಳೋದೇನು ಗೊತ್ತಾ, ಈಗ ಮೂರು ಲಕ್ಷ ವೋಟರ್ಸ್ ಇರ್ತಾರೆ.
ಕೆ ಎನ್ ರಾಜಣ್ಣ ಅವರು ಇದೇ ವಿಷಯ ಎತ್ತಿದ್ರು.
ಮೂರು ಲಕ್ಷ ವೋಟರ್ಸ್ ಲಿಸ್ಟ್ ಕೊಟ್ಟಾಗ ಪ್ರತಿ ಬೂತಲ್ಲೂ ಕಾಂಗ್ರೆಸ್ನವ್ರು ಹೇಳ್ತಾರೆ ನಮ್ದು ಕೇಡರ್ ಬೇಸ್, ಅಂದ್ರೆ ಪ್ರತಿ ಬೂತ್ನಲ್ಲೂ ನಮ್ಮ ಕಾರ್ಯಕರ್ತರಿದ್ದಾರೆ, ಪ್ರತಿ ಮನೆ ಮನೆಗೂ ನಾವು ತಲುಪಿದೀವಿ ಅಂತ ಹೇಳ್ತಾರೆ. ಸೊ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರು ಸತ್ತಿದ್ದಾರೆ, ಯಾರು ಬದುಕಿದ್ದಾರೆ, ಯಾರು ವೋಟ್ ಡಿಲೀಟ್ ಆಗಿದೆ ಅಂತ ನೋಡ್ಕೊಳ್ಳೋಷ್ಟು ಸ ವ್ಯವಧಾನ ಇಲ್ವೇ ಕಾಂಗ್ರೆಸ್ಗೆ? ಆರೋಪ ಮಾಡ್ತೀವಿ ಅನ್ನೋದಾದ್ರೆ ಹಾಗಾದ್ರೆ ನೀವೇನ್ ಕೆಲಸ ಮಾಡೇ ಇಲ್ವಾ? ಎಪ್ಪತ್ತು ವರ್ಷದಿಂದ ನಮ್ದು ಹಳೆ ಪಕ್ಷ ಹಳೆ ಪಕ್ಷ, ನಾವು ಪ್ರತಿ ಮೂಲೆ ಮೂಲೆಗೂ ಗಲ್ಲಿ ಗಲ್ಲಿಗೂ ರೀಚ್ ಆಗಿದ್ದೀವಿ ಅಂತ ಕಾಂಗ್ರೆಸ್ ಪ್ರತಿ ಬಾರಿನೂ ಹೇಳ್ಕೊತಾರೆ, ನಮ್ಮ ಕಾರ್ಯಕರ್ತರ ಪಡೆ ಅಷ್ಟು ದೊಡ್ಡದಾಗಿದೆ ಅಂತ. ಸರಿ ಆಯ್ತು, ನೀವು ಇಷ್ಟೆಲ್ಲ ಆರೋಪ ಮಾಡ್ತೀರಲ್ಲ, ಈಗ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ನಂತರ ನಿಮ್ಗೆ ಈ ಸಮಸ್ಯೆ ಬಂದಿರೋದು. ಚಿಲುಮೆ ಸಂಸ್ಥೆ ಮಾಡಿದಾಗ ಒಂದು ಕಂಪ್ಲೇಂಟ್ ಕೊಡ್ತು, ರಿಜಿಸ್ಟರ್ ಆಯ್ತು. ಸರಿ, ನಾವು ಈಗಲೂ ಹೇಳ್ತೀವಿ ಓಪನ್ ಆಗಿ ಅವ್ರಿಗೆ ಓಪನ್ ಚಾಲೆಂಜ್ ಕೊಡ್ತೀವಿ, ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ನೀವು ಗೆದ್ದಿದ್ದೀರಿ, ಇಷ್ಟೂ ಜನನ ರಾಜೀನಾಮೆ ಕೊಡಿಸಿ ಬನ್ನಿ ಎಲೆಕ್ಷನ್ಗೆ. ಈಗ ಆರು ತಿಂಗಳಲ್ಲ, ಒಂದು ವರ್ಷ ಮುಂಚೆನೆ ತಗೊಳ್ಳಿ ನೀವು ವೋಟರ್ I D, ಯಾರು ಸತ್ತಿದ್ದಾರೆ ಯಾರು ಬದುಕಿದ್ದಾರೆ ಎಲ್ಲ ನಿಮ್ಗೆ ಮಾಹಿತಿ ಕೊಡುತ್ತೆ ಚುನಾವಣಾ ಆಯೋಗ.
ಹ್ಮ್ ಓಕೆ
ಬನ್ನಿ ನೀವು ಆಯೋಗನ ನೀವು ಹಿಟ್ ಅಂಡ್ ರನ್ ಮಾಡೋ ಬದಲು ಅಟ್ಲೀಸ್ಟ್ ಈಗ ಆಯೋಗದ ರೀತಿ ನೀತಿ ರಿವಾಜು ಎಲ್ಲ ಜನಸಾಮಾನ್ಯನಿಗೆ ಗೊತ್ತಿದೆ. ನೀವು ಒಂದು ವೋಟ್ ಹಾಕೋಕೆ ಒಂದು ನನ್ನ ವೋಟ್ ಹಾಕ್ಲಿಲ್ಲ, ನನ್ನ ವೋಟ್ ಒಂದ್ಸತಿ ಏನಾಯ್ತು, ನಂದೊಂದು ಕಡೆ ಇತ್ತು, ನನ್ನ ಹೆಂಡ್ತಿದ್ ಒಂದ್ ಕಡೆ ಇತ್ತು, ನನ್ನ ಹೆಂಡ್ತಿದ್ ಬೇರೆ ಕಡೆ ಹಾಕಿದ್ದಾರೆ ಅಂತ ನಾನು ಆ ವೋಟನ್ನ ಚಾಲೆಂಜ್ ಮಾಡಿದೆ. ಚಾಲೆಂಜ್ ಮಾಡಿದ್ಮೇಲೆ ಹುಡುಕಿ ನಮ್ಗೆ ವೋಟ್ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನೆಕ್ಸ್ಟ್ ಟೈಮು. ಅಂದ್ರೆ ಚುನಾವಣಾ ಆಯೋಗನ ಪ್ರಶ್ನೆ ಮಾಡೋಕ್ಕೆ ಕಾಂಗ್ರೆಸ್ಗೆ ಇಲ್ಲಿವರೆಗೂ ಅವಕಾಶ ಇರ್ಲಿಲ್ವಾ? ಮತ್ತೆ ನಾಲೆಡ್ಜ್ ಇರ್ಲಿಲ್ವಾ?
ಓಕೆ ವಿಕಾಸ್ ಹ್ಮ್
ನಾಲೆಡ್ಜ್ ಇರ್ಲಿಲ್ವಾ? ಇವತ್ತು ಮತಗಳ್ಳತನ ಮತಗಳ್ಳತನ ಅಂತ ಹೇಳ್ತಾರಲ್ಲ, ಮತಗಳ್ಳತನ ಹೆಂಗಾಯ್ತು ಅನ್ನೋದೇ ಗೊತ್ತಿಲ್ಲ ಅಂದ್ರೆ ಇವ್ರಿಗೆ ಕಳ್ತನ ಆಗಿದೆ ಕಳ್ತನ ಆಗಿದೆ ಅಂತಾರೆ.
ಹ್ಮ್
ಏನ್ ಕಳ್ತನ ಆಗಿದೆ ಅಂದ್ರೆ ಏನೋ ಕಳ್ತನ ಆಗಿದೆ.
ಓಕೆ ವಿಕಾಸ್.
ಇದು ಪರಿಸ್ಥಿತಿ ಕಾಂಗ್ರೆಸ್ದು.
ಪಾಯಿಂಟ್ ಎತ್ತಿದ್ರು ನಮ್ಮ ಸ್ನೇಹಿತರು, ಜೆ ಡಿ ಎಸ್ ಸ್ನೇಹಿತರು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ರಾಜ್ಯದಲ್ಲೇ ಒಂದು ಚಿಲುಮೆ ಅಂತ ಒಂದು ಎನ್ ಜಿ ಒ ನಮ್ಮ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಮಾಡಬೇಕಾಗಿರೋ ಕೆಲಸವನ್ನು ಬಿಜೆಪಿ ಸರ್ಕಾರ ಬಿಜೆಪಿ ಫೇವರ್ ಆಗಿರೋ ಒಂದು ಏಜೆನ್ಸಿ ಕೊಟ್ಟರು. ಏನ್ ಮಾಡಿದ್ರು ಅವರು ಶಿವಾಜಿನಗರದಲ್ಲಿ ಮತ್ತೆ ಚಿಕ್ಕಪೇಟೆಯಲ್ಲಿ ಮತ್ತೆ ಮಾದೇವಪುರದಲ್ಲಿ? ಯಾರಿಗೆ ಬೇಕೋ ಡಿಲೀಟ್ ಮಾಡಿದ್ರು, ಯಾರಿಗೆ ಬೇಕೋ ಆ್ಯಡ್ ಮಾಡಿದ್ರು. ವಿಸ್ತೃತವಾಗಿ ಮಾಧ್ಯಮ ಸಂಸ್ಥೆಗಳು ತನಿಖೆ ಮಾಡಿದ್ಮೇಲೆ ಆ ಸಂಸ್ಥೆನ ಬ್ಲ್ಯಾಕ್ ಲಿಸ್ಟ್ ಮಾಡಿ ಎಫ್ ಐ ಆರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಒಂದು ಒಬ್ರು ಸರ್ಕಾರಿ ನೌಕರು ಮಾಡಬೇಕಾಗಿರೋ ಕೆಲಸವನ್ನು B J P supported N G O Chilume ಸಂಸ್ಥೆಗೆ ಫೇವರ್ ಮಾಡಿ ಅವರು ಯಾರನ್ ಬೇಕೋ ಆ್ಯಡ್ ಮಾಡಿದ್ರು, ಯಾರನ್ ಬೇಕೋ ಡಿಲೀಟ್ ಮಾಡು. ಇದಕ್ಕಿಂತ ಪ್ರೂಫ್ ಇನ್ನೇನ್ ಬೇಕು ಮೇಡಮ್?
Okay sir, two thousand twenty four ಅಲ್ಲಿ ಯಾರ ಸರ್ಕಾರ ಇತ್ತು ರಾಜ್ಯದಲ್ಲಿ?
ಅಲ್ಲಲ್ಲ ಅಲ್ ಅಲ್ಲಲ್ಲ ಇದಕ್ಕಿಂತ ಪ್ರೂಫ್ ಇನ್ನೇನ್ ಬೇಕು?
ಅಲ್ಲ, ರಾಜ್ಯದಲ್ಲಿ ಯಾರ ಸರ್ಕಾರ ಇತ್ತು sir two thousand twenty four?
ಪ್ರೂಫ್ ಬೇಕು ಅಂದಲ್ಲ ಅಲ್ಲಲ್ಲ ಅಲ್ಲ ಪ್ರೂಫ್ ಅಲ್ಲ ಪ್ರೂಫ್ ಪ್ರೂಫ್ ಏನ್ ಬೇಕು ನೋಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮಗೆ ಚುನಾವಣೆ ರಿಸಲ್ಟ್ ಬಂದ ಮೇಲೆ ನಾವು ವಿಸ್ತೃತವಾಗಿ ಆರ್ ಟಿ I L application ಹಾಕ್ಬಿಟ್ಟು ಡೇಟಾ ತಗೊಂಡು ನಾವು ಒಂದು ನಮ್ಮ ರಿಸರ್ಚ್ ಟೀಮ್ ಇಟ್ಕೊಂಡು ತನಿಖೆ ಮಾಡಿದ್ವಿ. ರಿಸರ್ಚ್ ಟೀಮ್ ಇಟ್ಕೊಂಡು ತನಿಖೆ ಮಾಡಿದಾಗ ನಮಗೆ ಬಂದಿರುವುದೊಂದು ಶಾಕಿಂಗ್ ನ್ಯೂಸ್ಗಳು ವಿತ್ ಪ್ರೂಫು ವಿತ್ ಫ್ಯಾಕ್ಟ್ಸು ನಾವು ಜನರ ಮುಂದೆ ಇಟ್ಟಿದ್ದೀವಿ ಮಾಧ್ಯಮದ ಮೂಲಕ.
Okay, two thousand twenty ತ್ರೀ ಕರ್ನಾಟಕ ಎಲೆಕ್ಷನ್ನು ಮತ್ತೆ ತೆಲಂಗಾಣ ಎಲೆಕ್ಷನ್ನು ಅಲ್ಲೂ ಆಗಿದ್ಯಾ ಸರ್ ಮತಗಳ್ಳತನ?
ಇಲ್ಲಿವರೆಗೂ ನೋಡಿ, ಎಲ್ಲಾ ಕಡೆನೂ ಆಗಿದೆ. ನಮಗೆ ಇವಾಗ ನೋಡಿ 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 ಮೇಡಮ್, ನೋಡಿ ನಾವು ನೋಡಿ ಕಾಂಗ್ರೆಸ್ ಅವ್ರು ಹೆಂಗ್ ಗೆದ್ದಿದ್ದಾರೆ, ರಿಸಲ್ಟ್ ಹೆಂಗ್ ಬಂತು, ನಮಗೆ ಇ ವಿ ಎಂ ಮೇಲೆ ನಮಗೆ ಇನ್ನೂ ಡೌಟ್ ಇದೆ.
ಹಂಗಾರೆ ಹೆಂಗ್ ಗೆದ್ರಿ ನೀವ್? ಹೆಂಗ್ ಗೆದ್ರಿ? ಕಾಂಗ್ರೆಸ್ನವ್ರು ಹೆಂಗ್ ಗೆದ್ರಿ ಸರ್?
Coming back to the subject, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿ ಅವರು ಒಂದು ಲೆಟರ್ ಬರೀತಾರೆ. ಮೊನ್ನೆನೂ ಲೆಟರ್ ಬರ್ತಾರೆ, continuation to that letter.
Okay
Court monitor, C J I monitored ಒಂದು ಹ್ಯಾಕಥಾನ್ ಆಗಲಿ ಹ್ಯಾಕಥಾನ್ ಆಗಲಿ ಅಂತ ಒಂದು ಪ್ರಿಯಾಂಕ್ ಖರ್ಗೆ ಅವರು ಒಂದು ಲೆಟರ್ ಬರೀತಾರೆ, ರಾಹುಲ್ ಗಾಂಧಿ ಅವರು ಲೆಟರ್ ಬರೀತಾರೆ. ಆ ಲೆಟರ್ಗೂ ಕೂಡ ಇಲ್ಲಿವರೆಗೂ ಎಲೆಕ್ಷನ್ ಕಮಿಷನ್ ಅವರು ರಿಪ್ಲೈ ಮಾಡಿಲ್ಲ.
ಓಕೆ ಇವಾಗ ಎಲೆಕ್ಷನ್ ಕಮಿಷನ್ ಅವರು ಏನು ರಾಹುಲ್ ಗಾಂಧಿಗೆ ಹೇಳಿದ್ದಾರೆ, ಅದಕ್ಕೆ ರಾಹುಲ್ ಗಾಂಧಿ ಅವರು ರಿಪ್ಲೈ ಮಾಡಿದಾರಾ?
ಆ ಅಲ್ಲ, ಏನಕ್ಕೆ ಪ್ರೂಫ್ ಕೊಡಬೇಕು ರಾಹುಲ್ ಗಾಂಧಿ ಅವರು?
ಪ್ರೂಫ್ ತೋರಿಸಿ ನೀವು ಹೇಳಿದ್ರ ಬಗ್ಗೆ ಅಂತ.
Rahul Gandhi is elected representative, oath ತಗೊಂಡಿದ್ದು ಏನಕ್ಕೆ ಪ್ರೂಫ್ ಕೊಡಬೇಕು?
sir
ಪ್ರೂಫ್ ತಗೊಂಡು ಪ್ರೂಫ್ ಇಟ್ಟಿದಾರಲ್ವ ಜನರ ಮುಂದೆ.
ಅಲ್ಲ ಸರ್, ಕಶ್ಯಪ್ ಅವರೇ ಕಶ್ಯಪ್ ಅವರೇ ಇವಾಗ ಚುನಾವಣಾ ಆಯೋಗ ಏನ್ ಪ್ರೂಫ್ ಕೇಳ್ತು ರಾಹುಲ್ ಗಾಂಧಿ ಅವ್ರ ಹತ್ರ?
ಅಲ್ಲ, ಇವಾಗ ಚುನಾವಣೆ ಅಲ್ಲ, ಒಂದ್ ನಿಮಿಷ, ಅಲ್ಲ, I am answering to your question.
No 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 answer to my question. ಚುನಾವಣಾ ಆಯೋಗ ಏನ್ ಪ್ರೂಫ್ ಕೇಳಿದೆ ರಾಹುಲ್ ಗಾಂಧಿ ಅವರನ್ನ, ನೀವು ಮಾಡ್ತಿರೋ ಅಲಿಗೇಷನ್ಗೆ ಸಾಕ್ಷಿ ಒದಗಿಸಿ ಅಂತ? You can you can just blame anyone and keep quiet, it can't happen ಅಲ್ಲ.
ಇವಾಗ ಸಾಕ್ಷಿ ಅಲ್ಲಲ್ಲ ನೋಡಿ ನೋಡಿ ಇವಾಗ ಡೇಟಾ ಪ್ರೆಸೆಂಟ್ ಮಾಡಿರೋದು ಯಾವ ಡೇಟಾ ಅದು? ಡೇಟಾ ಇವಾಗ ರಾಹುಲ್ ಗಾಂಧಿ ಪ್ರೆಸ್ ಮೀಟ್ ಅಲ್ಲಿ ಮೂರುವರೆ ಅವರ್ ಪ್ರೆಸ್ ಮೀಟ್ ಮಾಡಿದ್ರು, ಆ ಡೇಟಾ ಯಾವುದು?
Okay sir, I agree I agree.
Please answer to my question madam.
ಚುನಾವಣಾ ಆಯೋಗದ ನಿಮಗೆ ಪ್ರಾಬ್ಲಮ್ ಇರೋ no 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 Kashyap ಅವರೇ, ನಿಮಗೆ problem ಇರುವ ದಾಖಲೆಯನ್ನ ಪ್ರೆಸೆಂಟ್ ಮಾಡಿ ಅಂತ ಚುನಾವಣಾ ಆಯೋಗ ಹೇಳಿದೆ.
ಮತ್ತೆ ಆ ಡೇಟಾನೇ ಇರ್ಬೇಕಾದ್ರೆ, ಅವ್ರ ಹತ್ರನೇ data ಇರ್ಬೇಕಾದ್ರೆ why we should Rahul ಅಲ್ಲ ರಾಹುಲ್ ಗಾಂಧಿ ಏನಕ್ಕೆ ಡೇಟಾ ಪ್ರೆಸೆಂಟ್ ಮಾಡಬೇಕು, ಏನಕ್ಕೆ ಫ್ಯಾಕ್ಟ್ಸ್ ಕೊಡ್ಬೇಕು?
ಕಾನೂನು ಪ್ರಕಾರ ಹೋರಾಡಿ ಸರ್, ಕೇಸ್ ಹಾಕಿ, ಒಂದು ನ್ಯಾಯಾಲಯದಲ್ಲಿ ಕೇಸ್ ಹಾಕಿ ಹೊಡೆದಾಡಿ,
ಅಲ್ಲಲ್ಲ ಇವಾಗ ಇನ್ನೊಂದು ಅಲ್ಲಲ್ಲ ನೋಡಿ ನೋಡಿ ಕೇಸ್ ಹಾಕ್ ನೋಡಿ, ಮುಂದಿನ ದಿನಗಳಲ್ಲಿ ಇದು ಕಾಂಗ್ರೆಸ್ ಪಕ್ಷ ಅದನ್ನ ಮಾಡೇ ಮಾಡುತ್ತೆ. ಇವಾಗ ಡೇಟಾ ಇಟ್ಕೊಂಡಿರೋದು ನಾವೇನ್ ಫ್ಯಾಬ್ರಿಕೇಟೆಡ್ ಡೇಟಾ ಅಲ್ಲ, ಇಲ್ಲ ಕಾಂಗ್ರೆಸ್ ಪಾರ್ಟಿ ರೆಡಿ ಮಾಡಿರೋ ಡೇಟಾ. ಆ ಡೇಟಾ ತಗೊಂಡಿರೋದು ಆರ್ ಟಿ ಐ ಮೂಲಕ, ಆ ಡೇಟಾ ಕೊಟ್ಟಿರೋದು ನಾವು ಎಲೆಕ್ಷನ್ ಕಮಿಷನ್ ಡೇಟಾ ಡೇಟಾನ ಇಟ್ಕೊಂಡು ನಾವು ಪ್ರೆಸೆಂಟ್ ಮಾಡಿದೀವಿ. ಡೇಟಾ ಪ್ರೂಫ್ ಡೇಟಾ ಪ್ರೂಫ್ ಅಂತಲ್ಲ, ಇನ್ನೇನ್ ಪ್ರೂಫ್ ಬೇಕು?
ಆ ಪ್ರೂಫ್ ಅನ್ನೇ ಪ್ರೆಸೆಂಟ್ ಮಾಡಿ ಸರ್. ನಿಮಗೆ ಏನ್ ಪ್ರಾಬ್ಲಮ್ ಇದೆ ಅದರಲ್ಲಿ?
ಅಲ್ಲ, ಪ್ರೆಸೆಂಟ್ ಇನ್ನೇನು ಮಾಧ್ಯಮದ ಮುಂದೆ ಪ್ರೆಸೆಂಟ್ ಮಾಡಿದೀವಲ್ಲ.
ನೋ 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 ನೀವು ಇವಾಗ ನೀವು ನೀವು ಚುನಾವಣಾ ಆಯೋಗನ ಬ್ಲೇಮ್ ಮಾಡ್ಬಿಟ್ಟು ಸುಮ್ನೆ ಕೂತ್ಕೊಳ್ಳೋದಲ್ಲ ಸರ್.
ನೋಡೋಣ, ಮಾಧ್ಯಮದ ಮಾಧ್ಯಮದ ಮುಂದೆ ಪ್ರೆಸೆಂಟ್ ಮಾಡಿರ್ಬೇಕಾದ್ರೆ ನಾವು ಅಲ್ಲಲ್ಲ ಮಾಧ್ಯಮದ ಮುಂದೆ ನಾವು ಪ್ರೆಸೆಂಟ್ ಮಾಡಿದೀವಿ with data with data with facts present ಮಾಡಿದೀವಿ.
ಮಾಧ್ಯ
ಆ ಒಂದು ಡೇಟಾಗೂ
ಸರ್, ಈಗ ಧರ್ಮಸ್ಥಳದವರು ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿದವರು ನಾವು ಮಾಧ್ಯಮದ ಮುಂದೆ ಪ್ರೆಸೆಂಟ್ ಮಾಡಿದ್ವಿ ಅನ್ಬಿಟ್ಟು ಸುಮ್ನಿರೋದಕ್ಕಾಗತ್ತಾ?
ಅಲ್ಲ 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 ನೋಡಿ ಬೇಡ, ಇದು ಡೈವರ್ಟ್ ಆಗೋದು ಬೇಡ, ಟಾಪಿಕ್ಗೆ ಮಾತಾಡೋಣ. ಇವಾಗ ನಾವು ಅಲ್ಲಲ್ಲ ಟಾಪಿಕ್ ಬಗ್ಗೆನೇ ಮಾತಾಡೋಣ.
ನಿಮ್ ಟಾಪಿಕ್ ನಾನು ಮಾತಾಡ್ತಾ ಇದ್ದೀನಿ.
ಟಾಪಿಕ್ ನೋಡಿ, ಅಲ್ಲ ಎಷ್ಟು ನೋಡಿ, ಮೂವತ್ತ ಮೂರು ಕಂಪ್ಲೇಂಟ್ ಕೊಟ್ಟಿದೀವಿ.
ಚುನಾವಣಾ ಆಯೋಗದ ಮುಂದೆ ಹೋಗಿ, ನ್ಯಾಯಾಲಯದ ಮುಂದೆ ಹೋಗಿ.
ಆ ಮೂವತ್ತ್ ಮೂರು ಕಂಪ್ಲೇಂಟ್ ಕಸದ ಬುಟ್ಟಿಗೆ ಹಾಕಿದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಮಹದೇವಪುರ, ಇನ್ಕ್ಲೂಡಿಂಗ್ ಚಾಮರಾಜಪೇಟೆ, ಇನ್ಕ್ಲೂಡಿಂಗ್ ಶಿವಾಜಿನಗರ.
ಹ್ಮ್ ಹ್ಮ್
ಒಂದು ಕಂಪ್ಲೇಂಟ್ಗೂ ಆಕ್ಷನ್ ಮಾಡಿದ್ದಾರೆ ಇದೇ ಎಲೆಕ್ಷನ್ ಕಮಿಷನ್ ಅವರು?
ಹ್ಮ್
ಇದೇ ಎಲೆಕ್ಷನ್ ಕಮಿಷನ್ ಅವ್ರು ಆಕ್ಷನ್ ಮಾಡಿದಾರಾ? ಇಲ್ಲ. ಎಷ್ಟು ಆಕ್ಷನ್ ಮಾಡಿದಾರೆ ಅಂತ ಒಂದು ಪ್ರೂವ್. ಇವಾಗ ಹೌದು, ಕಾಂಗ್ರೆಸ್ ಅವರು ಸುಳ್ಳು ಹೇಳ್ತಾರೆ, ಫಾರ್ ಸೇಕ್ ಆಫ್ ಡಿಬೇಟ್ ನೀವು ಹೇಳೋಣ. ಮೂವತ್ತ್ ಮೂರು ಕಂಪ್ಲೇಂಟ್ ಕೊಟ್ಟಿದೀವಿ ನಾವು during the election process.
okay ಹ್ಮ್
ಇಲ್ಲಿವರೆಗೂ ಎಷ್ಟು ಕಂಪ್ಲೇಂಟ್ ನ ಆಕ್ಷನ್ ಮಾಡಿದ್ದಾರೆ?
ಹ್ಮ್ why you are not questioning it?
second, ಆ ಅಲ್ಲಲ್ಲ ಎಷ್ಟು ಕಂಪ್ಲೇಂಟ್ಗೆ ಅವರು ಒಂದು ರಿಪ್ಲೈ ಕೊಟ್ಟಿದ್ದಾರೆ.
ಮಾಡಿ ಒಂದು ಅಲ್ಲ, ಈಗ ನಾನ್ ಹೇಳೋದು okay
ಎಷ್ಟು second
I answer this,
okay
second ಇನ್ನೊಂದು Election commission ಮೇಲೆ ಎರಡ್ ಸಾವಿರದ ಒಂಬತ್ತು ಹದಿನಾಲ್ಕು ನಾಲ್ಕು ಮತ್ತೆ ನಾಲ್ಕು ಫೇಸಲ್ಲಿ ಎಲೆಕ್ಷನ್ ನಡೀತು ಯು ಪಿ ಎ ಸರ್ಕಾರ ಅವಧಿಯಲ್ಲಿ.
answer.
ಓಕೆ
ನಾಲ್ಕು ಐದು ಫೇಸಲ್ಲಿ ಮುಗ್ದೋಗ್ತಾ ಇತ್ತು. ಇವಾಗ ನರೇಂದ್ರ ಮೋದಿ ಅವರು ಬಿಜೆಪಿ ಅವರು ಬಂದ್ಮೇಲೆ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಏಳು ಎಂಟು ಒಂಬತ್ತು, ಯಾಕಂದ್ರೆ ಅವ್ರು ದೇಶ ಎಲ್ಲ ತಿರ್ಗ್ಬೇಕಲ್ಲ, ಅವ್ರಿಗೆ ಅಕಾಮಡೇಟ್ ಮಾಡಕ್ಕೆ ಒಂದು ಫೇಸ್ಗಳನ್ನ ಇನ್ಕ್ರೀಸ್ ಮಾಡ್ತಾರೆ.
okay
ಈ ಎಲೆಕ್ಷನ್ ಕಮಿಷ್ ಕಮಿಷನ್ ಬಯಾಸ್ಡ್ ಆಗಿ ವರ್ಕ್ ಮಾಡ್ತಿರೋದೇ ಬಿಜೆಪಿ ಒಂದು ಅಂಗಸಂಸ್ಥೆಯಾಗಿ ಇ ಡಿ ಸಿ ಬಿ I ಹೆಂಗ್ ಕೆಲಸ ಮಾಡ್ತಿದೋ ಅದೇ ತರ ಕೆಲಸ ಮಾಡ್ತಿರೋದ್ರಿಂದ ನಮಗೆ ಅವರ ಕೊಡುವ ಇ ವಿ ಎಂ ಮೇಲೆ ನಂಬಿಕೆ ಇಲ್ಲ.
right.
ನಮ್ಮ
ಇವಾಗ ಬ್ಯಾಲೆಟ್ ಪೇಪರ್ ಅನ್ನು ಕೌಂಟ್ ಮಾಡೋದು ಯಾರು ಸರ್?
ನೋಡಿ, ಬ್ಯಾಲೆಟ್ ಪೇಪರು ನಮಗೆ ಕೌಂಟ್ ಮಾಡೋದು ರಾಜ್ಯ ಸರ್ಕಾರದ ಪ್ರತಿನಿಧಿಗಳು, ಸರ್ಕಾರದ ಪ್ರತಿನಿಧಿಗಳಿಗೆ ಇದು ಸರ್ಕಾರಿ ನೌಕರರು ಮಾಡ್ತಾರೆ. ಅವರು ಕೊಡುವ ಮಿಷಿನಿಂಗ್ ನೋಡಿ ಎಲ್ಲ ಅವ್ರ ಉಸ್ತುವಾರಿಯಲ್ಲೇ ಮಾಡ್ತಾರೆ.
ಯಾರ್ ಯಾರ ಯಾರ ಉಸ್ತುವಾರಿಯಲ್ಲಿ?
ನಮ್ಗೆ ಅವ್ರ ಮೇಲೆ ನಂಬಿಕೆ ಇಲ್ಲ ಮೇಡಮ್, ಅವ್ರ ಮೇಲೆ ನಂಬಿಕೆ ಇಲ್ಲ. ಇವಾಗ ಬಿಹಾರಲ್ಲಿ ಏನಾಯ್ತು, ಬಿಹಾರಲ್ಲಿ ಬದುಕಿರೋರ್ನು ಸತ್ ಸಾಯಿಸ್ಬಿಟ್ಟಿದ್ದಾರೆ. ಬದುಕಿರೋರ್ನು ಸಾಯಿಸ್ಬಿಟ್ಟು ನೀವು ಸತ್ತೋಗಿದ್ದೀರಾ ಅನ್ಬಿಟ್ಟು ಅವ್ರನ್ನ ಓಟ್ಗಳು ಡಿಲೀಟ್ ಮಾಡ್ತಾರೆ. ಮತ್ತೆ ಅವ್ರು ಅವ್ರನ್ನ ಹೆಂಗ್ ನಂಬಬೇಕು ನಾವು? ಇದೇ ಇದು ಎಲೆಕ್ಷನ್ ಕಮಿಷನ್ ಅಲ್ಲಿ ಬದುಕಿರೋ ಜನರನ್ನು ಸಾಯಿಸ್ಬಿಟ್ಟು ಅವ್ರು ಬದುಕಿರೋ ಜನರು ನಮ್ಮ ರಾಹುಲ್ ಗಾಂಧಿ ಮನೆಗೆ ಬಂದು ಟೀ ಕುಡ್ದಿದ್ದಾರೆ, ಬದುಕಿರೋ ಜನರು ಬಂದು ರಾಹುಲ್ ಗಾಂಧಿ ಮನೆಗೆ ಟೀ ಕುಡ್ದಿದ್ದಾರೆ.
ಓಕೆ ಓಕೆ
ಬದುಕಿರೋ ಜನರನ್ನು ಸಾಯಿಸುವಂತ ಅಂಗಸಂಸ್ಥೆ ಕೆಳಗಡೆ ನಾವು ಅವ್ರು ಕೂಡ ಮಿಷಿನ್ ಇಟ್ಕೊಂಡು ನಾವು ಎಲೆಕ್ಷನ್ ಮಾಡ್ಬೇಕಾ?
ಓಕೆ ಬದುಕಿರೋ ರಾಜುಗೌಡ್ರೆ ರಾಜುಗೌಡ್ರೆ ಕಶ್ಯಪ್ ಅವರು ಮತ್ತು ಕಾಂಗ್ರೆಸ್ ಹೇಳೋ ಪ್ರಕಾರ ಸದ್ಯಕ್ಕಂತೂ ಇ ವಿ ಎಂ ಮೇಲಂತೂ ಝೀರೋ ಝೀರೋ ಕಾನ್ಫಿಡೆನ್ಸ್. ಆಮೇಲೆ ಇವಾಗ ಚುನಾವಣಾ ಆಯೋಗದ ಮೇಲೂ ಕೂಡ ಝೀರೋ ಕಾನ್ಫಿಡೆನ್ಸ್, ಅವ್ರ ಮೇಲೂ ಕೂಡ ನಂಬಿಕೆ ಇಲ್ಲ. ಈಗ ಬ್ಯಾಲೆಟ್ ಪೇಪರ್ ಚುನಾವಣೆ ನಡೆಸಿದ್ರು ಕೂಡ ರಾಜ್ಯ ಚುನಾವಣಾ ಆಯೋಗವೇ ನಡೆಸಬೇಕಾಗತ್ತೆ. ರಾಜ್ಯ ಸರ್ಕಾರಕ್ಕೂ ಎಲ್ಲ ಆಪ್ಷನ್ಸು ಇವೆ, ಎಲ್ಲ ಅಸ್ತ್ರಗಳು ಅವ್ರ ಕಡೆನೂ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗುತ್ತಿದ್ದು ಅಂತ. ಅಂಡ್ ಬಿಜೆಪಿ ಅವರ ಅಲಿಗೇಷನ್ ಏನು ಅಂದ್ರೆ ಶಿಲಾಯುಗಕ್ಕೆ ಹೋಗ್ತಾರೆ ಇವರು ಅಂತ.
ಅಲ್ಲ, ನನಗೆ ಮುಖ್ಯವಾಗಿ ಕಾಡ್ತಾರೋ ಪ್ರಶ್ನೆ ಏನಂದರೆ, ನನ್ನ ಸ್ನೇಹಿತರು ಕಾಂಗ್ರೆಸ್ ವಕ್ತಾರರು ಕೇಳೋದು, ರೀಡಬಲ್ ಫಾರ್ಮ್ಯಾಟಲ್ಲಿ ಕೊಡಿ.
ಹ್ಮ್
ರೀಡಬಲ್ ಫಾರ್ಮ್ಯಾಟಲ್ಲಿ ಸಿಗದಲೇ ಇವರು ಅಟ್ಲೀಸ್ಟ್ ಅಲಿಗೇಷನ್ ಮಾಡಿದ್ರ, ಅದನ್ನು ಓದ್ದಲೇ ಮಾಡಿದ್ರ? ಪಾಪ ಅವ್ರಿಗೆ ರೀಡಬಲ್ ಫಾರ್ಮ್ಯಾಟ್ ಅಂದ್ರೆ ಏನು ನನಗೆ ಅದು ಅದ್ರ ಅರ್ಥ ಆಗ್ತಾ ಇಲ್ಲ. ನನಗೆ ರೀಡಬಲ್ ಫಾರ್ಮ್ಯಾಟ್ ಅಂದ್ರೆ ಏನು, ಓದಕ್ಕಾಗುವಂಥದ್ದು ಅಂತ ಅನ್ಕೊಂಡಿದ್ದೀನಿ.
ಹ್ಮ್
Machine readable format, machine readable format, machine readable format.
sir ಒಂದು ನಿಮಿಷ ಸರ್, ಒಂದು ಒಂದು ನಿಮಿಷ sir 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 ಆಯಿತು, ಅದನ್ನ ನಾಲ್ಕು ಸತಿ ಹೇಳಿದ್ರಿ ಅಲ್ಲಿ, ನಾನು ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ಹೇಳಿ ನೀವು.
ಅದೇ ಅರ್ಥ ಕೇಳಿದ್ರಲ್ಲ, ಅರ್ಥ ಅದೇ.
ರೀಡಬಲ್ ಫಾರ್ಮ್ಯಾಟ್ ಅಂದ್ರೆ ಯಾವ ಮಿಷನ್ ರೀಡ್ ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ಸೊ ಒಂದು ಫಾರ್ಮ್ಯಾಟ್ ಅಂತ ಕೊಟ್ಟ ಮೇಲೆ ನೀವು ಚುನಾವಣಾ ಆಯೋಗದ ಇವ್ರು ಏನು ಹೇಳ್ತಾ ಇದ್ರು, ಆರೋಪ ಮಾಡ್ತಾ ಇದ್ರು, ಸರಿಯಾಗಿ ಅಲ್ಲಷ್ಟು ಹೋಗ್ತಾ ಇದ್ದಾವೆ, ಇಲ್ಲಷ್ಟು ಓಟ್ ಆಗ್ತಾ ಇದ್ದಾವೆ, ಇದನ್ನು ಸತ್ತಿರೋರ ಹೆಸರೆಲ್ಲ ಮಾಡ್ತಾ ಇದ್ದಾರೆ, ಸತ್ತಿರೋರೆಲ್ಲ ಹೋಗಿ ರಾಹುಲ್ ಗಾಂಧಿ ಜೊತೆ ಕಾಫಿ ಕೊಡಿದ್ರು ಅಂತೆಲ್ಲ ನನ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟರು. ನಂಗೆ ಇದೊಂಥರ ಹಾಸ್ಯಾಸ್ಪದ ಅನ್ನಿಸ್ತು. ರೀಡಬಲ್ ಫಾರ್ಮ್ಯಾಟಲ್ಲಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ನಿಮಗೆ ವೋಟರ್ I ಡಿಗೆ ಬೇಕಾದಂಥ ಸಂಬಂಧಪಟ್ಟ ದಾಖಲೆಗಳು ಆನ್ಲೈನಲ್ಲೇ ಸಿಗ್ತಾ ಇದ್ದಾವೆ. ಅವರು ರಾಹುಲ್ ಗಾಂಧಿ ಅವ್ರ ಭಾಷಣದಲ್ಲಿ ಹೇಳಿದ್ರು, ಆರು ತಿಂಗಳು ರಿಸರ್ಚ್ ಮಾಡಿ ನಾನು ಇದನ್ನೆಲ್ಲ ತೆಗೆದೆ ಅಂತ. ನಾನು ನಿಮ್ಮ ಪ್ಯಾನಲ್ಗೆ ಬರೋಕ್ಕೂ ಮುಂಚೆ ಅರ್ಧ ಗಂಟೆ ಮುಂಚೆ ನಾನು ನನ್ನ ಸ್ಟಾಫ್ಗೆ ಹೇಳಿದೆ, ನೋಡಪ್ಪ ಇದೊಂದು ತಕ್ಕೊಡಪ್ಪ ಅಂತಂದೆ. ಅವನು ಇಡೀ ಚಾಮರಾಜನಗರದಲ್ಲಿ ಝೀರೋ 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 ಅಂತ ಮನೆಗಳಿದ್ದದ್ದೆಲ್ಲ ತಕ್ಕೊಟ್ಟ. ಗುಂಡ್ಲುಪೇಟೆ ಅನ್ನೋ ಒಂದು ಕಾನ್ಸ್ಟೆನ್ಸಿನಲ್ಲಿ ಒಂದೇ ಕಡೆ ಝೀರೋ ಇದೆ, ಒಂದು ಹಳ್ಳಿ ಝೀರೋ ಇದೆ, ಆ ಝೀರೋ ಇಲ್ಲಿ ಹತ್ತತ್ರ ನಲವತ್ತೆಂಟು ಓಟ್ ಇದಾವೆ.
ಹ್ಮ್
ಅವರೇ ಗೆದ್ದಿರೋದು ಮೂವತ್ತೇಳು ಸಾವಿರ ಲೀಡಿಂಗ್ ಅಲ್ಲಿ.
ಹ್ಮ್
ಇಂಥವು ಸಾಕಷ್ಟಿದಾವೆ ಕಾಂಗ್ರೆಸ್ನವರು. ಅವ್ರು ಸೋತಿದ್ರ ಬಗ್ಗೆ, ಅವ್ರು ಗೆದ್ದಿರೋ ಬಗ್ಗೆ ಅವ್ರು ಎಲ್ಲೂ ಉಲ್ಲೇಖ ತೆಗಿಯಲ್ಲ. ಯಾಕಂದ್ರೆ ಅವ್ರು ಗೆದ್ದಿರೋದು ಸಾಚವಾಗಿ ಗೆದ್ದಿದ್ದಾರೆ, ಸೋತಿರೋದೆಲ್ಲ ಪಾಪ ಮತಗಳ್ಳತನದಿಂದ ಸೋತಿದ್ದಾರೆ, ಇ ವಿ ಎಂ ಹ್ಯಾಕ್ ಆಗೋಗ್ಬಿಟ್ಟಿದೆ, ಎಲ್ಲ ಆಗ್ತಾ ಇದ್ದಾರೆ. ಕಳೆದ ಒಂಬತ್ತು ಸರಿ ಕೋರ್ಟ್ಗಳು ಆರ್ಡರ್ ಮಾಡಿದಂಥ ಸಂದರ್ಭದಲ್ಲಿ ಕೋರ್ಟೇ ಕರಿ ಕರೆಯುತ್ತೆ ಇವ್ರನ್ನೆಲ್ಲ, ಎಲ್ಲಾ ರಾಜಕೀಯ ಪಕ್ಷಗಳನ್ನ ಕರೆಯುತ್ತೆ, not even ನಮ್ಮ ಇಂಡಿವಿಜುವಲ್ ಆಗಿ ಕರೆಯಲ್ಲ, ರಾಷ್ಟ್ರೀಯ ಪಕ್ಷಗಳು ಅನ್ಸ ಅನ್ಸ್ಕೊಂಡಂಥ ಪಕ್ಷಗಳನ್ನ ಕರೆಯುತ್ತೆ. ಕೋರ್ಟೆ ಕರೆದಾಗ ಒಂಬತ್ತು ಸಾರಿ ಒಂಬತ್ತು ಕೋರ್ಟ್ಗಳು ಆರ್ಡರ್ ಮಾಡಿದಾಗ ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ರು ಅನ್ನೋದು ನನಗೆ ಕಾಡುವಂಥ ಪ್ರಶ್ನೆ. ಇ ವಿ ಎಂ ಹ್ಯಾಕಿಂಗ್ ಬಗ್ಗೆ ಈಗ ಹ್ಯಾಕಥಾನ್ ಮಾಡಿ ಹ್ಯಾಕಥಾನ್ ಮಾಡಿ ಅಂತ ಇವ್ರು ಹೇಳ್ತಾ ಇದಾರಲ್ಲ, ಓಕೆ ಆಯ್ತು, ಹ್ಯಾಕಥಾನ್ ಮಾಡಲಿಲ್ಲ, ನೀವು ಕೋರ್ಟ್ಗೆ ಹೋಗ್ಬೋದು. ನಿಮ್ದು ಡೆಕ್ಕನ್ ಹೆರಾಲ್ಡ್ ಪ್ರಕರಣ ಆದಾಗ, ಪ್ರಿಯಾಂಕಾ ಗಾಂಧಿ ಅವ್ರ ಮೇಲೆ ಪ್ರಕರಣಗಳಾದಾಗ ಸ್ಟೇ ಬೇಕು, ನಮ್ಮನ್ನ ಬಂಧಿಸಬೇಡಿ ಅಂತ ಹೇಳಿ ಕೋರ್ಟನ್ನು ಮೊರೆ ಹೋಗುವಂಥವ್ರು ನೀವು. ನಿಮ್ಮ ಹಗರಣಗಳಾದಾಗ ನಮಗೆ ಕಾನೂನಿನಲ್ಲಿ ಗೌರವ ಇದೆ ಮತ್ತೆ ನಮ್ಮನ್ನ ಸೇಫ್ ಮಾಡುತ್ತೆ ಕೋರ್ಟು ಅಂತ ಅದಕ್ಕೆ ಹೋಗುವಂಥವ್ರು ಇಂಥದಕ್ಕೆ ಯಾಕೆ ಕೋರ್ಟ್ ಬಾಗಿಲು ತಟ್ಟಲ್ಲ ನೀವು? ಇವ್ರು ಹೇಳ್ತಾರಲ್ಲ ಬೇರೆನ ಹಿಟ್ ಅಂಡ್ ರನ್ ಅಂತ ನೀವು ಹೇಳ್ತಾ ಇದ್ದೀರಿ, ಬಹುಶಃ ನೀವು ಮಾಡ್ತಾ ಇರೋದೇನೋ, ನಾವ್ ಹೇಳೋದು ಬೇಡ, ನಿಮ್ಮ ಬೆನ್ನನ್ನ ನಾವು ತೋರ್ಸ್ಲಿಕ್ಕಾಗಲ್ಲ, ನಿಮ್ಮ ಬೆನ್ನು ನಿಮ್ಗೆ ಕಾಣಲ್ಲ, ನಾವ್ ಹೇಳ್ತಾ ಇದ್ದೀವಿ. ಸರಿ, ಬೇರೆ ವಿಚಾರದಲ್ಲೆಲ್ಲ ಸಣ್ಣ ಸಣ್ಣದು ಕೋರ್ಟ್ಗೆ ಹೋಗ್ತೀರಿ ಅಲ್ವಾ, ತನಿಖೆಗೆ ಒಳಪಡ್ಸೋಣ ಅಂತ ಹೇಳ್ತೀರಿ. ವಾಲ್ಮೀಕಿ ಹಗರಣ, ಪಾಪ ರಾಜಣ್ಣನಂತವ್ರು ರಾಜಣ್ಣನಂತವ್ರು ಸತ್ಯ ಮಾತಾಡಿದ್ದಕ್ಕೆ ಅವರ ಯಾರು ಸೋಕಾಲ್ಡ್ ಹೈಕಮಾಂಡನ್ನ ವಿರುದ್ಧವಾಗಿ ಮಾತಾಡಿದ್ಕೆ ಅವ್ರನ್ನ ಸ್ಯಾಕ್ ಮಾಡಿ ಬಿಸಾಕಿದ್ರಿ. ಹೆಂಗ್ ಬಂದ್ರಿ ಬರೆದ್ರಿ ಲೆಟ್ರು ಅಂದ್ರೆ ಸ್ಯಾಕಿಮ್ ಅಂತ ಬರೆದ್ರಿ, ಕಿತ್ತು ಬಿಸಾಕಿ ಅವರನ್ನ ಅಂತ. ಸೊ ಹಂಗಾದ್ರೆ ಈ ದೇಶದಲ್ಲಿ ನೀವು ನಾವು ಪ್ರಜಾಪ್ರಭುತ್ವದಲ್ಲಿ ಇದೀವಾ? ಅವ್ರ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವದ ಬಗ್ಗೆ ಉದ್ದುದ್ದ ಭಾಷಣಗಳು ಅವ್ರ ಲೀಡರ್ಗಳು ಮಾತಾಡ್ತಾರೆ. ಪಾಪ ಒಬ್ಬ ಒಂದು ನಡೆದಂತ ಘಟನೆ ಬಗ್ಗೆ ಆರು ತಿಂಗಳಿಂದ ನಾವೇನ್ ಮಾಡ್ತಾ ಇದ್ದೋ ಅನ್ನೋದ್ರ ಬಗ್ಗೆ ಮಾತಾಡ್ದಂತ ರಾಜಣ್ಣನ ಕಿತ್ತು ಬಿಸಾಕಿದ್ರು ಅಂದ್ರೆ ಇನ್ನು ನೀವು ಎಂತ ಆಂತರಿಕ ಪ್ರಜಾಪ್ರಭುತ್ವನ ನಡೆಸ್ತಾ ಇದ್ದೀರಿ? ನಿಮ್ ಕಾರ್ಯಕರ್ತರ ಪರಿಸ್ಥಿತಿ ಏನಿದೆ ಅಲ್ಲಿ?
okay
ಫುಲ್ಲು ಏನಂದ್ರೆ ಬುಲ್ಡೋಸ್ ಲೆಕ್ಕಕ್ಕೆ ಪಾಳೆಗಾರಿಕೆ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ. ಯಾರು ಎದುರುಗಡೆ ನಿಂತ್ಕೊಂಡು ಮಾತಾಡಂಗಿಲ್ಲ, ಉಸಿರು ಬಿಡಂಗಿಲ್ಲ.
okay
ಅವ್ರೇನ್ ಹೇಳ್ಕೊಡ್ತಾರೆ ಬಂದು ಇಲ್ಲಿ ಗಿಳಿಪಾಠ ಹೇಳ್ಬೇಕಷ್ಟೇ. ನಮ್ಗೆ ಅವ್ರ
Kashyap Kashyap
ನೋಡಿ, ಒಂದ್ ನಿಮಿಷ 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 ಭಾವನವ್ರೆ
ಮಾತೆತ್ತರ ಕೇಳೋದೇನೋ ರೀಡಬಲ್ ಫಾರ್ಮ್ಯಾಟ್. ಇದು ರೀಡಬಲ್ ಫಾರ್ಮ್ಯಾಟ್ ಅಂದ್ರೆ ಯಾವ ಮಿಷನ್ ರೀಡ್ ಮಾಡ್ಬೇಕು, ಯಾವ ಮಿಷನ್ ರೀಡ್ ಮಾಡ್ಬೇಕು ಅದನ್ನಾದ್ರೂ ಒಂಚೂರು ಎಕ್ಸ್ಪ್ಲೈನ್ ಮಾಡಿ ಹೇಳಿ ಸರ್ ನನಗೆ.
ನೋಡಿ, ಮಿಷಿನ್ ಒಂದೇ ಒಂದು ಮಿಷಿನ್ ಕಂಪ್ಯೂಟರ್ ರೀಡ್ ಮಾಡೋ ಫಾರ್ಮ್ ಇದು computer readable machine readable format ಅಲ್ಲಲ್ಲ, ಇದು ಆಗ್ತಾ ಇಲ್ವಲ್ಲ ಇವಾಗ ಅವ್ರು ಕೊಡ್ತಿರೋ ಡೇಟಾ.
computer C ಯಾವ computer ನಂಗೆ ಅರ್ಥ ಆಗ್ತಾ ಇಲ್ಲ ಬ್ರದರ್, ಬ್ರದರ್ ನಂಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಹೆಂಗ್ ಸಿಕ್ತು ನಿಮ್ಗೆ ಮಾಹಿತಿ, ಹೆಂಗ್ ಸಿಕ್ತು, ನೀವ್ ಹೆಂಗ್ ಅದನ್ನ ಹುಡ್ಕದ್ರಿ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಸರ್.
ಒಂದ್ ನಿಮಿಷ, ಕಮಿಂಗ್ ಬ್ಯಾಕ್ ಟು ಒಂದ್ ನಿಮಿಷ, ನಿಮ್ಮ ನೋಡಿ ನಿಮ್ ನೋಡಿ ಇವಾಗ coming coming back to the subject coming back to the subject coming back to subject ರಾಜುಗೌಡ್ರೆ ರಾಜುಗೌಡ್ರೆ ಕಮ್
ನಂಗೆ ಬೇಸರ ಇಲ್ಲ ಸರ್, ನೀವ್ ಹೆಂಗ್ ಹುಡ್ಕದ್ರಿ? ನಿಮ್ ಅಲ್ಲಲ್ಲ, ಅವ್ರು ಕೊಟ್ಟಿರೋ ಅಂತದ್ದು ನಿಮ್ಗೆ ಓದಕ್ ಆಗ್ತಾ ಸರ್, ನಿಮ್ ಸಿಸ್ಟಮ್ಗೂ ಓದಕ್ ಆಯ್ತಾ ಇಲ್ಲ, ನಿಮ್ ಕೈಲೂ ಓದಕ್ ಆಗ್ತಾ ಇಲ್ಲ ಅಂದ್ಮೇಲೆ ನಿಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಹೆಂಗ್ ಸಿಕ್ತು ಮಾಹಿತಿ, ಇಂತಿಂತ ಕಡೆ ಇದೆ ಅನ್ನೋದನ್ನ ಹೇಳಿ
ನೋಡಿ, ಮ್ಯಾನ್ಯುಯಲ್ ಆಗಿ ನೋಡಿ, ನಮ್ಗೆ ಮಿಷಿನ್ ರೀಡಬಲ್ ಫಾರ್ಮ್ಯಾಟ್ ಅಲ್ಲಿ ಡೇಟಾ ಕೊಟ್ಟಿದ್ರೆ ಈ ಕೆಲಸ ಎಲ್ಲಾ ಕ್ಷೇತ್ರದಲ್ಲೂ ಮಾಡ್ತಿದ್ವಿ. ಎಲ್ಲಿ ಮಾದೇವಪುರ ಮಾಡಿದ್ವಲ್ಲ, ಎಲ್ಲಾ ಕ್ಷೇತ್ರಕ್ಕೂ ಮಾಡ್ತಿದ್ವಿ.
ಸರ್.
ಅಲ್ಲ ಒಂದ್ ನಿಮಿಷ ನೋಡಿ, ನಮ್ ಅಲ್ಲ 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 ಸಾರಿ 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 ನಾವು ಬಿಜೆಪಿ ಅವರ ರೀತಿ ನಾವು ಬಿಜೆಪಿ ಅವರ ರೀತಿ ನಾವು ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳಲ್ಲ.
ರಾಜ್ಯ ಚುನಾವಣಾ ಆಯೋಗ ಇರೋದು ನಿಮ್ ಕೆಳಗೆ, ನಿಮ್ಮ ಅಧಿಕಾರಿಗಳು ಚುನಾವಣೆಗೆ ಹೋಗಿ ಬೇಕಾದಂತ ಡಾಟಾ ತರ್ತಾ ಇರೋರು. ಸಿ ನಾನು ಹೇಳ್ತಾ ಇಲ್ಲ ಸರ್. ಸರ್ ಅಬ್ಬಾ ಬಾ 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 ನಮಸ್ಕಾರ ಸರ್, ನಮಸ್ಕಾರ
ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳಲ್ಲ.
ಈಗ ಆಯ್ತು, ಒಂದ್ ನಿಮಿಷ
ಕಮಿಂಗ್ ಸಬ್ಜೆಕ್ಟ್.
ನಮಸ್ಕಾರ
ಒಂದ್ ನಿಮಿಷ
ಒಂದ್ ನಿಮಿಷ ಭಾವನಾರೆ,
ಸರ್.
ಭಾವನಾ,
ಭಾವನಾರೆ ಒಂದ್ ನಿಮಿಷ, ಇದೇ ಒಂದ್ ನಿಮಿಷ ಒಂದ್ ನಿಮಿಷ
ಬಡವರು ಸರ್,
ಈಗ
ರಾಜುಗೌಡ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಇದೆ ಇದೇ ಬಳಸ್ಕೊಳ್ಳಲ್ಲ ಅಂತೇಳಿ ಹನ್ನೊಂದು
ಅಲ್ಲ ರೀ, ಈಗ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಜನ ತುಳಿತ ಪ್ರಕರಣಕ್ಕೆ ಒಳಗಾದಾಗ ಮೂರ್ ಜನ ಅಧಿಕಾರಿಗಳನ್ನ ಸಸ್ಪೆಂಡ್
ಈಗ.
ಒಂದ್ ನಿಮಿಷ
ಮಾಡಿದ್ರೆ ನೀವು ಕೆಲ್ಸಕ್ಕೆ, ನೀವು ಮಾಡಿದ ಕೆಲ್ಸಕ್ಕೆ ಅಮಾಯಕ ಅಧಿಕಾರಿಗಳು, ದಯಾನಂದ ಅಂತ ಒಬ್ಬ ಅಧಿಕಾರಿ, ಶೇಖರ್ ಅನ್ನೋ ಒಬ್ಬ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರಿ ನಿಮ್ಮ ರಾಜಕೀಯ ತೆವಲ್ಗೋಸ್ಕರ.
ನೋಡಿ, ಒಂದ್ ಅಲ್ಲ ಅಲ್ಲ ನೋಡಿ ನೋಡಿ ಎರಡ್ ಸಾವಿರದ
ಅಧಿಕಾರಿನ ಬಳಸ್ಕೊಳ್ಳಲ್ಲ ಅಂತ ಹೇಳ್ತೀರಾ? ಈ ಮಾತನ್ನು ವಾಪಸ್ ತಗೊಳ್ಳಿ.